ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಏನೂ ಮಾಡ್ತಾ ಇಲ್ಲ ಫ್ರೆಂಡ್ಸ್. ನನ್ನ ಒಂದು ಡೆಲಿವರಿ ಸ್ಟೋರಿನ ಹೇಳ್ಕೊಳ್ಳೋಣ ಅಂತ. ಯಾಕೆ ಅಂತ ಅಂದರೆ ನಂತರ ಇನ್ನೊಬ್ರಿಗೆ ಆಗಬಾರ್ದು. ನಂದು ಫಸ್ಟ್ ಡೆಲಿವರಿನೇ ಬೇರೆ ಥರ ಆಗಿತ್ತು, ಸೆಕೆಂಡು ಡೆಲಿವರಿನೇ ಬೇರೆ ಥರ ಆಗಿತ್ತು. ಒಂದೊಂದು ಡೆಲಿವರಿ ಡಿಫ್ರೆಂಟಾಗಿರುತ್ತೆ ಅಂತಲೇ ಹೇಳ್ಬೋದು. ನಂತರ ಆಗಬಾರ್ದು ಫ್ರೆಂಡ್ಸ್. ಡೆಲಿವರಿ ಅಂದ್ರೇ ಸ್ವಲ್ಪ ಮುನ್ನೆಚ್ಚರಿಕೆಯಿಂದಲೇ ಇರಬೇಕಾಗುತ್ತೆ. ಯಾವ ಟೈಮಲ್ಲಿ ಹೇಗೆ ಆಗುತ್ತೆ ಅಂತಲೂ ಗೊತ್ತಾಗೋದಿಲ್ಲ. ಮಗು ತಾಯಿ ಹೆಲ್ದಿಯಾಗಿ ಡೆಲಿವರಿ ಆಗಬೇಕು ಅಂತ ಅಂದರೆ ನಾವು ತುಂಬ ಅಂದರೆ ತುಂಬ ಕೇರ್ಫುಲ್ಲಾಗಿರಬೇಕಾಗುತ್ತೆ ಫ್ರೆಂಡ್ಸ್. ಆ ಯಾವ ಟೈಮಲ್ಲಿ ಹೇಗಾಗುತ್ತೆ ಅಂತಲೂ ಸಹಿತ ಗೊತ್ತಾಗೋದಿಲ್ಲ. ಒಬ್ಬೊಬ್ಬರಿಗೆ ಬೇರೆ ಬೇರೆ ಥರನೇ ನೋವು ಬರುತ್ತೆ ಅಂತಲೇ ಹೇಳ್ಬೋದು. ನಮಗೆ ದೊಡ್ಡವ್ರಿಗೆ ತಿಳಿಸ್ಬೇಕಾಗುತ್ತೆ, ಸುಮ್ಮನೆ ಹಾಗೆ ಕುತ್ಕೊಳ್ಬಾರ್ದು. ಅದಕ್ಕೋಸ್ಕರನೇ ಇವತ್ತು ನನ್ನ ಡೆಲಿವರಿ ಸ್ಟೋರಿನ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ನಾನು ಡೆಲಿವರಿ ಸ್ಟೋರಿ ಹೇಳಿಲ್ಲ, ಫಸ್ಟ್ ಡೆಲಿವರಿ ಸ್ಟೋರಿನೂ ಸಹಿತ ಹೇಳಿಲ್ಲ, ಯಾವಾಗಲಾದ್ರು ಹೇಳ್ತೀನಿ. ಇವಾಗ ಈಗ delivery story second baby girl baby ಆಗಿದೆ ಅಲ್ವಾ, ಡೆಲಿವರಿ ಸ್ಟೋರಿನ ಹೇಳೋಣ ಅಂತ ಫ್ರೆಂಡ್ಸ್. ಡೆಲಿವರಿ ಆಗಬೇಕು ಅಂತ ಅಂದರೆ ಸ್ವಲ್ಪ ನಾವು one month nine month complete ಆದಮೇಲೆ ತುಂಬಾ ಎಚ್ಚರಿಕೆಯಿಂದ ಇರಬೇಕು ಅಂತ ಅನಿಸುತ್ತೆ. ತುಂಬ ಕೇರಾಗೆ ನಮ್ಮ ಪ್ರೆಗ್ನೆನ್ಸಿನ ನೋಡ್ಕೊಳ್ಬೇಕಾಗುತ್ತೆ. ನನ್ನ ಡೆಲಿವರಿ ಡೇಟ್ ಬಂದುಬಿಟ್ಟು ಟ್ವೆಂಟಿ ಫೈವ್ ಟು ತರ್ಟಿ ಜೂನಲ್ಲಿ ಕೊಟ್ಟಿದ್ದರು. ಮಂತ್ ಫುಲ್ ಎಂಡಲ್ಲಿ ಕೊಟ್ಬಿಟ್ಟಿದ್ರು. ಅದಕ್ಕೋಸ್ಕರ ನಾನು ಹಾಸ್ಪಿಟಲ್ಗೆ ಹೋಗಿ ಚೆಕಪ್ ಎಲ್ಲ ಮಾಡಿಸ್ಕೊಂಬಂದ್ವಿ. ನಾನು ಮೇ ಎಂಡಲ್ಲಿ ಹೋಗ್ಬಿಟ್ಟು ತರ್ಟಿಗೇನೋ ಹೋಗ್ಬಿಟ್ಟು ನಾನು ಚೆಕಪ್ ಎಲ್ಲ ಮಾಡಿಸ್ಕೊಂಬಂದೆ. ಅವರು ಡಾಕ್ಟರ್ ಹೇಳಿದರು, ಇನ್ನೂ ಒನ್ ಮಂತ್ ಇದೆ, ನೀವು ವೆಯ್ಟ್ ಮಾಡಿ ಆಮೇಲೆ ಹೋಗ್ಬೋದು ಡೆಲಿವರಿಗೆ ಅಂತ ಹೇಳಿದರು. ಏನು ತೊಂದರೆ ಇಲ್ಲ, ಮಗು ನಾರ್ಮಲಾಗಿದೆ, ಏನು ತೊಂದರೆ ಇಲ್ಲ, ನಾರ್ಮಲೇ ಆಗುತ್ತೆ ನಿಮಗೂ ಸಹಿತ, ಸಿಸರಿಂಗ್ ಏನೂ ಆಗೋದಿಲ್ಲ, ಆರಾಮ್ಸೆಗೆ ನಾರ್ಮಲ್ಲು. ಮಗು ಚಿಕ್ಕದಾಗಿದೆ ಅಲ್ವಾ, ಬೇಗನೆ ನಾರ್ಮಲ್ ಡೆಲಿವರಿ ಆಗುತ್ತೆ. ನಿಮ್ಗೆ ಯಾವಾಗ ಪೇಯ್ನ್ ಬರುತ್ತೆ ನೋಡಿ, ಜಾಸ್ತಿ ಪೇಯ್ನ್ ಬರುತ್ತೆ ನೋಡಿ, ಆವಾಗ ನೀವು ಹಾಸ್ಪಿಟಲ್ಗೆ ಹೋಗ್ಬೋದು ಅಂತ ನನಗೆ ಚೆಕಪ್ ಮಾಡಿಸ್ಕೊಂಬರ್ಬೇಕಾದ್ರೆ ಹೇಳಿದರು. ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟು ಹೇಳಿದರು ಫ್ರೆಂಡ್ಸ್. ಆ ಟ್ಯಾಬ್ಲೆಟ್ಸ್ ಅಂತೂ ಇವಾಗ ಒಂದು ಸಹಿತ ಮುಟ್ಟಿಲ್ಲ, ತುಂಬ ಇವಾಗ ಹಾಗೇ ಇದೆ ಅಂತಲೇ ಹೇಳ್ಬೋದು. June twenty five to thirty ಕೊಟ್ಟಿದ್ರಲ್ವ ನನಗೆ, ಜೂನು ಜೂನು ಫೋರ್ತಿಗೆ ನೈಟಿಗೆ ನನಗೆ ಜೂನ್ ಫೋರ್ತಿಗೆ ಆಯಿತಾ, ಮಂಗಳವಾರ ಅವತ್ತು ಮಂಗಳವಾರ ನೈಟಿಗೆ ಯಾಕೋ ಸೊಂಟ ನೋವು ಸ್ವಲ್ಪ ಸ್ವಲ್ಪನೇ ನೋವು ಬರೋದಕ್ಕೆ ಸ್ಟಾರ್ಟ್ ಆಯಿತು. ಏ ನಾನೆಲ್ಲ ಸ್ವಲ್ಪ ಬೆನ್ನು ನೋವ್ತಾ ಇದ್ದೇನೋ, ಸ್ವಲ್ಪ ಹಾಗೆ ಇರ್ಬೋದು ಅಂತ ನಾನು ಹಾಗೂ ಗೊತ್ತಾಗಿಲ್ಲ ನೋಡಿ ಡೆಲಿವರಿ ಟೈಮ್ ಅಂತ. ಫಸ್ಟು ಡೆಲಿವರಿಲೂ ಸಹಿತ ಹಾಗೆ ಆಗಿದ್ದು, ಆದರೆ ಇದು ಸ್ವಲ್ಪ ಇನ್ನೂ ಮುಂದೆ ಕೊಟ್ಟಿದ್ದಾರಲ್ವ. ನಮ್ಮ ಯಶುದು ಡೆಲಿವರಿ ಆದರೆ ಆಗಸ್ಟ್ ಸೆವೆಂಟೀನ್ತಿಗೆ ಕೊಟ್ಟಿದ್ದರು, ಆವಾಗಲೇ ಆಗಸ್ಟ್ ಸೆವೆಂಟೀನ್ತಿಗೆ ಆವತ್ತಿನ ದಿನವೇ ಕರೆಕ್ಟ್ ಟೈಮಿಗೆ ಆಗಿತ್ತು. ಈ ಡೆಲಿವರಿ ಆಗಲ್ಲ, ನನಗೆ ಗೊತ್ತಾಗಲಿಲ್ಲ ಫ್ರೆಂಡ್ಸ್. ಅದಕ್ಕೆ ದೊಡ್ಡವ್ರನ್ನ ಒಬ್ಬರನ್ನ ಕೇಳಬೇಕು ಅಂತ ಹೇಳೋದು ನನಗೆ ಗೊತ್ತಿಲ್ಲ ಅಲ್ವ. ಅಮ್ಮನೂ ಸಹಿತ ಇದ್ದರು, ಆದರೂ ನಂದು ಡೆಲಿವರಿ ಡೇಟು ಇನ್ನೂ ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಮುಂದೆ ಇದೆ ಅಂತ ಹೇಳಿಬಿಟ್ಟು ನಾನು ಸುಮ್ಮನೆ ಎಲ್ಲೋ ಬೆನ್ನು ಅವಾಗವಾಗ ಸ್ವಲ್ಪ ಸೊಂಟ ಹೊಡೆತ ಬರೋದು, ಅದೇ ರೀತಿ ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಇತ್ತು.
ಏನೋ ಮೇ ಬಿ ಸೊಂಟ ನೋವು ಬರ್ತಾಯಿದೆ ಅಂತ ಹಾಗೆ ಸುಮ್ಮನೆ ನಾನು ನೈಟು ಸ್ವಲ್ಪ ಬಿಸಿನೀರು ಜೀರಿಗೆ ನೀರು ಹಾಕ್ಕೊಂಡು ಒಬ್ಬಳೇ ಕುಡ್ದು ಮಲ್ಕೊಂಡೆ. ಆದರೂ ಒಂದು ಎರಡು ಸರಿ ಮೂರು ಸರಿ ಸೊಂಟ ನೋವು ಬಂತು. ನಾ ಆ ಟೈಮಲ್ಲಿ ನನ್ನ ಹಸ್ಬೆಂಡು ಸಹಿತ ಊರಿಗೆ ಹೋಗಿದ್ರು ಫ್ರೆಂಡ್ಸ್. ನೋಡಿ ಎಂಥ ದುರ್ವಿಧಿ ಅಂತ. ಅದಕ್ಕೆ ಹೇಳೋದು, ಏನೇ ವಿಷಯ ಆದರೂ ಸಹಿತ ಮನೇಲಿ ಯಾರು ದೊಡ್ಡವ್ರು ಇರ್ತಾರೆ ನೋಡಿ, ಅವ್ರ ಕೈಲಿ ಹಂಚ್ಕೊಳ್ಬೇಕಾಗುತ್ತೆ. ಆಮೇಲೆ ಸ್ವಲ್ಪ ಸೊಂಟ ನೋವು ಬರ್ತಿತ್ತು ಅಂತ ಹಾಗೆ ಮಲ್ಕೊಂಬಿಟ್ಟೆ. ಮಲ್ಕೊಂಡು ಬೆಳಗ್ಗೆ ನೈಟು ಸಹಿತ ಚೆನ್ನಾಗಿ ನಿದ್ದೆನೇ ಬರಲಿಲ್ಲ ಫ್ರೆಂಡ್ಸ್. ಏನೋ ಒಂಥರ ಮನಸ್ಸಿಗೆ ಏನೋ ಒಂಥರ ಆಗ್ತಾಯಿರಲಿಲ್ಲ. ಮನಸ್ಸಿಗೆ ನನಗೆ ಸಿಕ್ಸ್ತ್ ಸೆನ್ಸ್ ಹೇಳ್ತಾ ಇತ್ತು, ಹಾಸ್ಪಿಟಲ್ಗೆ ಹೋಗಬೇಕು ಹಾಸ್ಪಿಟಲ್ಗೆ ಹೋಗಬೇಕು ಅಂತ. ಆದರೆ ನಾನು ನೋಡಿ ಯಾವಾಗಲೂ ಸಹಿತ ನಾನು ಯಾರಿಗೂ ಸಹಿತ ನಮ್ಮ ಅಮ್ಮಗೂ ಸಹಿತ ಹೇಳ್ಕೊಂಡಿಲ್ಲ. ನನ್ನ ತಮ್ಮ ನಮ್ಮಮ್ಮ ಎಲ್ಲ ಇದ್ದರು, ಆಗಲೂ ಸಹಿತ ಹೇಳ್ಕೊಂಡೇ ಇಲ್ಲ ನಾನು ಎಂಥ ದಡ್ಡಿ ಅಂತ ಅಂದರೆ. ಆಮೇಲೆ ಬೆಳಗ್ಗೆ ಬುಧವಾರ ಬೆಳಗ್ಗೆ ಆಯಿತು. ಬುಧವಾರ ಬೆಳಗ್ಗೆ ಸ್ವಲ್ಪ ಬೆನ್ನು ನೋವು ಸೊಂಟ ನೋವು ಬರೋದಕ್ಕೆ ಸ್ಟಾರ್ಟ್ ಆಯಿತು. ಇದು ಸೊಂಟ ನೋವು ಡೆಲಿವರಿಗೆ ಅಂತಲೇ ನನಗೆ ಗೊತ್ತಿಲ್ಲ. ಫಸ್ಟ್ ಟೈಮು ಸಹಿತ ಸೊಂಟ ನೋವು ಬಂದಿತ್ತು ಫ್ರೆಂಡ್ಸ್. ಈ ಟೈಮು ಸಹಿತ ಸೊಂಟ ನೋವು ಬಂದಿದೆ, ಆದರೂ ಸಹಿತ ನಾನು ಕಂಡಿಡ್ಕೊಂಡೇ ಇಲ್ಲ ನೋಡಿ. ಯಾಕೆ ಅಂತಂದರೆ ಹೋದ ಸರಿ ನನಗೆ ಸೊಂಟ ನೋವು ಮೂರು ದಿನ ಕಂಪ್ಲೀಟಾಗಿ ತ್ರೀ ಟು ಫೋರ್ ಡೇಸು ಕಂಪ್ಲೀಟಾಗಿ ಬಂದಿತ್ತು ಫ್ರೆಂಡ್ಸ್. ಹಾಸ್ಪಿಟಲ್ಗೆ ಎರಡು ದಿನ ಹೋಗಿ ಹಾಗೆ ವಾಪಸ್ ಬಂದುಬಿಟ್ಟಿದ್ದೀವಿ. ಅಯ್ಯೋ ಇನ್ನೂ ಹೆರಿಗೆ ನೋವು ಬಂದಿಲ್ಲ ಅಮ್ಮ, ನೀವು ಸುಮ್ಮನೆ ಬರ್ತೀರಾ ಅಂತ ಹೇಳ್ಬಿಟ್ಟು ಎರಡು ಸರಿನೂ ಸಹಿತ ಕಳಿಸ್ಬಿಟ್ಟಿದ್ರು. ಅದು ತಿಳ್ಕೊಂಡೆ ಏನೋ ನಾನು ಮನೇಲೇ ಇದ್ದುಬಿಟ್ಟೆ ಫ್ರೆಂಡ್ಸ್. ಫಸ್ಟ್ನೇ ಸರಿ ಹೀಗಾಯ್ತು ಅಲ್ವಾ, ಹೋಗೋದು ಬರೋದು ಯಾರು ಇದು ಮಾಡ್ತಾರಪ್ಪ, ಸೊಂಟ ನೋವು ಮಾತ್ರ ತಡೆಯೋದಕ್ಕಾಗೋದಿಲ್ಲ, ಅಲ್ಲಿಂದ ಮತ್ತೆ ವಾಪಸ್ ಬೇರೆ ಬರಬೇಕು, ಅಡ್ಮಿಟ್ ಬೇರೆ ಮಾಡ್ಕೋತಾ ಇಲ್ಲ, ನಾರ್ಮಲ್ ಡೆಲಿವರಿ ಬೇಗ ಆಗುತ್ತೆ ಅಮ್ಮ, ಇನ್ನು ನಾರ್ಮಲ್ ಡೆಲಿವರಿಗೆ ಇನ್ನು ಇನ್ನು ನಿಂದು ಬಾಕಿ ಇದೆ, ಮೂರ್ನಾಲ್ಕು ದಿನ ಬಾಕಿ ಇದೆ ಅಂತಲೂ ಸಹಿತ ಕಳಿಸಿರಲ್ವ, ಇದು ಹಾಗೆ ಅಂತ ತಿಳ್ಕೊಂಬಿಟ್ಟು ಇದು ಇನ್ನೂ ಡೇಟ್ ಬೇರೆ ಕೊಟ್ಟಿದ್ರಲ್ವ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ June twenty five to thirty ಕೊಟ್ಟಿದ್ರಲ್ವ friends. ಅದಕ್ಕೆ ನಾನು ಸ್ಕ್ಯಾನಿಂಗಲ್ಲಿ ಇನ್ನೂ ಒಂದು ಇಪ್ಪತ್ತು ದಿನ ಇಪ್ಪತ್ತೈದು ದಿನ ಇದೆ, ಈಗಲೇ ಅಂತಕ್ಕೆ ಡೆಲಿವರಿ ಆಗುತ್ತೆ, ಇನ್ನೂ ಆಗೋದಿಲ್ಲ, ಸ್ವಲ್ಪ ಹಾಗೆ ಜೀರಿಗೆ ನೀರು ಕುಡಿಯೋಣ ಅಂತ ನೈಟು ಎದ್ದಿದ ತಕ್ಷಣವೇ ನಾನು ಬೆಳಗ್ಗೆ ಜೀರಿಗೆ ನೀರು ಸಹಿತ ಕುಡ್ಕೊಂಡೆ. ಮಾಮೂಲಿ ನೈಟ್ ಹೇಗೆ ಕಾಸಿಟ್ಕೊಂಡಿದ್ದೆ, ಬೆಳಗ್ಗೆನೂ ಹಾಗೆ ಜೀರಿಗೆ ನೀರು ಕುಡಿದೆ. ಎಷ್ಟೇ ಜೀರಿಗೆ ನೀರು ಕುಡಿದ್ರೂ ಹೋಗ್ತಾಯಿಲ್ಲ. ನಿಂಬೆಹಣ್ಣು ಎಲ್ಲ ಹಾಕ್ಕೊಡ್ತಾ ಇದ್ದಾರೆ, ಆದರೂ ಸಹಿತ ಹೋಗ್ತಾನೆ ಇಲ್ಲ ಫ್ರೆಂಡ್ಸ್. ನನಗೆ ಸಖತ್ತು ಬೆವರ್ತಾ ಇತ್ತು, ಫೇಸೆಲ್ಲ ಬೆವರ್ತಾ ಇತ್ತು. ಆವಾಗ ಗೊತ್ತಾಯಿತು ನನಗೆ, ಓ ಇದು ಡೆಲಿವರಿ ಟೈಮ್ ಅಂತ ಅನಿಸುತ್ತೆ, ಆದರೂ ಸ್ಕ್ಯಾನಿಂಗಲ್ಲಿ ಮುಂದೆ ಇದೆ ಏನೋ, ಇವಾಗಲೂ ಸಹಿತ ಬರ್ಬೋದೇನೋ ಅಂತ ಅಂದ್ಬಿಟ್ಟು ನಾನು ಸಡನ್ನಾಗಿ ನಮ್ಮ ಅಕ್ಕಗೆ ಫೋನ್ ಮಾಡಿದೆ. ನಮ್ಮ ದೊಡ್ಡ ಅಕ್ಕ ಇದ್ದಾಳಲ್ವ, ಅವಳಿಗೆ ಫೋನ್ ಮಾಡಿದೆ. ಅವಳು ಸಹಿತ ಯಾವಾಗ ಬೇಕಾದ್ರೂ ಆಗ್ಬೋದು, ನಿನಗೆ ಗೊತ್ತಾಗೋದಿಲ್ಲ, ಏನಾಗ್ತಾಯಿದೆ ಕರೆಕ್ಟಾಗಿ ಹೇಳು ಅಂತ. ನಾನು ಬರೀ ಸೊಂಟ ನೋವಾಗ್ತಾಯಿದೆ ಅಂತ ಹೇಳಿದೆ. ಮತ್ತು ನಮ್ಮ ಅಕ್ಕ ಹೇಳಿದ್ಲು, ಬ್ಲೀಡಿಂಗ್ ಏನಾದ್ರು ಹೋಗ್ತಾ ಇದೆಯಾ, ವೈಟ್ ಡಿಸ್ಚಾರ್ಜ್ ಏನಾದ್ರು ಹೋಗ್ತಾ ಇದೆಯಾ, ಹೊಟ್ಟೆ ನೋವು ಬರ್ತಾ ಇದೆಯಾ, ಬೇದೆ ಏನಾದ್ರು ಹೋಗ್ತಾ ಇದೆಯಾ ಅಂತ ಎಲ್ಲನೂ ಸಹಿತ ಕೇಳಿದ್ಲು. ನಮ್ಮ ಅಕ್ಕಗೂ ಸಹಿತ ಎರಡು ಡೆಲಿವರಿ ಆಗಿರೋದಲ್ವ, ಅದಕ್ಕೆ ಕಂಪ್ಲೀಟಾಗಿ ಎಲ್ಲನೂ ಸಹಿತ ಕೇಳಿದ್ಲು. ನಾನು ಏನೂ ಇಲ್ಲ ಅಕ್ಕ, ನನಗೆ ಹೊಟ್ಟೆ ಒಂಚೂರು ಸಹಿತ ನೋವ್ತಾ ಇಲ್ಲ, ಬ್ಲೀಡಿಂಗು ಇನ್ನೂ ಹೋಗ್ತಾ ಇಲ್ಲ, ಆದರೆ ಸ್ವಲ್ಪ ಸೊಂಟ ನೋವು ಜಾಸ್ತಿ ಆಗ್ತಾಯಿದೆ ಅಂತ. ಹೌದಾ, ಹೋದ ಸರಿನೂ ಹಿಂಗೆ ಅಲ್ವೇನೆ ಆಗಿದ್ದು, ಏನೂ ಆಗೋದಿಲ್ಲ ನೋಡೋಣ ತಡಿ ಅಂತ ಹೇಳ್ಬಿಟ್ಟು ನಮ್ಮಕ್ಕ ಕೆಲಸ ಮಾಡ್ತಾಯಿದ್ಲು. ಆವಾಗ ಫೋನ್ ಕಟ್ ಮಾಡಿದ್ಲು. ನನಗೆ ತಡೆಯೋದಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್, ಆ ಸೊಂಟ ನೋವಂತೂ ಒಂದು ನಿಮಿಷ ಪಟ ಪಟ ಬರುತ್ತೆ, ಆಮೇಲೆ ಬಿಡುತ್ತೆ. ಆ ನೋವು ಮಾತ್ರ ಯಾರಿಗೂ ಬೇಡ ನೋಡಿ. ಹೊಟ್ಟೆ ನೋವು ಹೇಗಿರುತ್ತೋ ಅದಕ್ಕಿಂತ ಜಾಸ್ತಿನೇ ಸೊಂಟ ನೋವು, ಬೆನ್ನೋವು ಬರುತ್ತೆ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಡೆಲಿವರಿ ಟೈಮಲ್ಲಿ ಬೆನ್ನೋವು ಬಂದಿದೆ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಎರಡು ಡೆಲಿವರಿ ಟೈಮಲ್ಲೂ ಸಹಿತ ಬೆನ್ನೋವು ಬಂದ್ಬಿಡ್ತು ಫ್ರೆಂಡ್ಸ್. ನನಗಿದು ಯಾವುದಪ್ಪ ಅಂತ ಅನ್ನಿಸ್ಬಿಡ್ತು ನನಗಂತೂ. ಆಗ ನನಗೆ ನನಗೆ ಮನಸ್ಸಲ್ಲಿ ಅನ್ನಿಸ್ತಾ ಇದೆ ಡೆಲಿವರಿ ಟೈಮೇ ಬೇಗ ಹೋಗ್ಬಿಡ್ಬೇಕು, ಬೇಗ ಹೋಗ್ಬಿಡ್ಬೇಕು ಅಂತ. ಇನ್ನೊಂದು ಮನ್ಸು ಇನ್ನೊಂದು ಕಡೆನೂ ಅಂತ ಅನ್ನಿಸ್ತೈತೆ, ಇನ್ನು ಇವಾಗ ಎಂತಕ್ಕೆ ಬರುತ್ತೆ ಡೆಲಿವರಿ ಡೇಟು, ಇನ್ನೂ ತುಂಬ ಲೇಟ್ ಅಲ್ವಾ, ನನ್ನ ಹಸ್ಬೆಂಡ್ ಬಂದಮೇಲೆ ನಿಧಾನಕ್ಕೆ ಡೆಲಿವರಿ ಮಾಡ್ಕೊಳ್ಳೋಣ ಅಂತ ಆ ರೀತಿ ನಾನು ಟೆನ್ಷನ್ನು ಟೆನ್ಷನಲ್ಲಿ ಮನಸ್ಸಲ್ಲಿ ಹಾಗೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಆಮೇಲೆ ನಮ್ಮ ಅಮ್ಮಗೆ ತುಂಬ ಭಯ, ನಮ್ಮ ಅಮ್ಮಗೆ ತುಂಬ ಭಯ ಆಗ್ತೈತೆ. ಅಮ್ಮಿ ಈ ಥರ ಅಲ್ಲ, ನೀವು ಯಾವಾಗ ಬೇಕೋ ಡೆಲಿವರಿ ಆಗ್ಬೋದು ಅಮ್ಮಿ, ಹೊಟ್ಟೆ ಬೇರೆ ಕೆಳಗೈತೆ, ಮತ್ತು ರಂಗ ಬೇರೆ ಇಲ್ಲ, ನಾವೇನು ಮಾಡೋಕ್ಕಾಗುತ್ತೆ, ನಡಿ ಹಾಸ್ಪಿಟಲ್ಗೆ ಅಂತ ಅಮ್ಮ ತುಂಬ ಫೋರ್ಸ್ ಮಾಡ್ತಾಯಿದ್ದಾರೆ. ಆದರೂ ಸಹಿತ ಅಮ್ಮನ ಮಾತು ನಾನು ಕೇಳ್ತಾನೆ ಇಲ್ಲ ಫ್ರೆಂಡ್ಸ್. ಅಮ್ಮ ಇನ್ನೂ ಹೋದ ಸರಿದು ಅಷ್ಟೇ ಮೂರು ನಾಲ್ಕು ದಿನ ಇತ್ತು ಅಲ್ವಾ, ಯಶುದ್ ಡೆಲಿವರಿ ಟೈಮಲ್ಲೂ ಮೂರು ನಾಲ್ಕು ದಿನ ಇತ್ತು, ಅವರು ವಾಪಸ್ ಹೋಗಿ ಕಳಿಸಿದ್ರು. ಈ ಸರಿನೂ ಸಹಿತ ಅದೇ ರೀತಿ ಆಗುತ್ತೆ, ಸುಮ್ಮನಿರಮ್ಮ ಬೇಡ ಅಂತ ಅಂದ್ಬಿಟ್ಟು ನಾನು ಹಾಗೆ ಮಲ್ಕೊಂಡ್ಬಿಟ್ಟೆ ಫ್ರೆಂಡ್ಸ್. ಹಾಗೆ ಮಲ್ಕೊಂಡಿದ್ದಾದಮೇಲೆ ನಮ್ಮಮ್ಮ ನನಗೆ ಹೇಳೇ ಇಲ್ಲ, ಬಟ್ಟೆ ಎಲ್ಲ ತೊಗೊಂಬಿಟ್ಟಿದ್ದಾರೆ. ನಂದು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಡೆಲಿವರಿ ಆಗಿದ್ದಲ್ವ, ಹೆಂಗಾರ ಆಗಲಿ ಅಂತ ಹೇಳ್ಬಿಟ್ಟು ಇವಳು ಮಾತು ಕೇಳಬಾರ್ದು ಅಂತ ಹೇಳ್ಬಿಟ್ಟು ಡೆಲಿವರಿ ಟೈಮ್ಗೆ ಏನೇನು ಬೇಕೋ ಅದೆಲ್ಲನೂ ಸಹಿತ ಮುಂಚೆಲೇ ಎತ್ತಿಟ್ಕೊಂಡ್ಬಿಟ್ರು. ಸಡನ್ನಾಗಿ ಪ್ಯಾಕ್ ಮಾಡಿ ಮುಂಚೆಲೇ ಇಟ್ಕೊಂಡಿದ್ವಿ, ಆದರೂ ಸಹಿತ ಅದೆಲ್ಲ ಏನೇನು ಬೇಕು ಬಟ್ಟೆ ಅದೆಲ್ಲ ಎತ್ತಿಟ್ಕೊಂಡ್ಬಿಟ್ಟಿದ್ರು. ಆಮೇಲೆ ರಂಗಗೂ ಸಹಿತ ಫೋನ್ ಮಾಡಿದರು. ರಂಗ ಹೇಳ್ದ, ಆ ಥರ ಎಲ್ಲ ಮಾಡೋಕೆ ಹೋಗಬೇಡಮ್ಮ, ಏನಾರಾಗಲಿ ಇನ್ನೂ ಡೆಲಿವರಿ ಮುಂದಿದ್ದರೂ ಪರವಾಗಿಲ್ಲ, ಒಂದ್ಸರಿ ಚೆಕಪ್ ಮಾಡಿಸ್ಕೊಂಬೋಗು ಅಂತ ಹೇಳ್ದ. ಆಮೇಲೆ ನಾನು ಆದರೂ ಸಹಿತ ಸುಮ್ಮನೆ ಇದ್ದೆ ಫ್ರೆಂಡ್ಸ್. ಏನಾಗ್ಬಿಡ್ತು ಅಂತ ಅಂದರೆ ಸಡನ್ನಾಗಿ ನನಗೆ ಇದು ವೈಟ್ ಡಿಸ್ಚಾರ್ಜು ಇದಾಗ್ಬಿಡ್ತು. ವೈಟ್ ಡಿಸ್ಚಾರ್ಜ್ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡ್ತು, ಸ್ವಲ್ಪ ಜಾಸ್ತಿನೇ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಆವಾಗ ನನಗೆ ಗೊತ್ತಾಗ್ಬಿಡ್ತು, ಓ ಇದು ಡೆಲಿವರಿ ಟೈಮೇ ಬರ್ತಾಯಿದೆ ಅಂತ ಅನಿಸುತ್ತೆ ಅಂತ ಹೇಳ್ಬಿಟ್ಟು ನನಗೆ ಗೊತ್ತಾಯಿತು. ವೈಟ್ ಡಿಸ್ಚಾರ್ಜ್ ಬಂದಮೇಲೆ ಸ್ವಲ್ಪ ರೆಡ್ಡು ಥರ ಬರ್ತಾಯಿತ್ತು, ಬ್ಲೀಡಿಂಗ್ ಸ್ವಲ್ಪ ಸ್ವಲ್ಪನೇ ಬರ್ತಾಯಿತ್ತು. ಆವಾಗ ನನಗೆ ಸಡನ್ನಾಗಿ ಒಂದೇ ಸರಿ ತಲೆ ತಿರುಗಿಬಿಡ್ತು ಫ್ರೆಂಡ್ಸ್. ಒಂದೇ ಸರಿ ಅದು ನೋಡಿಬಿಟ್ಟು ತಲೆ ತಿರುಗಿಬಿಡ್ತು. ಆಗ ನನಗೆ ಅನ್ನಿಸ್ತು ಫ್ರೆಂಡ್ಸ್, ಓ ಇದು ಡೆಲಿವರಿ ಟೈಮೇ ಬಂದಿದೆ, ಹೊಟ್ಟೆ ಬೇರೆ ಫುಲ್ಲು ಕೆಳಗಿದೆ ಫ್ರೆಂಡ್ಸ್. ನಮ್ಮ ಮನೆ ಹತ್ರ ಇರೋರೆಲ್ಲ ಹೇಳೋರು, ನಿನಗೆ ಡೆಲಿವರಿ ಬೇಗ ಆಗುತ್ತೆ ಅಮ್ಮ, ತುಂಬ ಹುಷಾರಾಗಿರಬೇಕು ಅಂತೆಲ್ಲ ಸಹಿತ ಹೇಳಿದರು. ನಮ್ಮ ಅಕ್ಕನಂತೂ ಆಮೇಲೆ ನಮ್ಮ ಅಕ್ಕ ಫೋನ್ ಮೇಲೆ ಫೋನ್ ಮಾಡಿಬಿಟ್ಟು, ಏ ಜಾಸ್ತಿ ಮುಕ್ಕುರಿ ಬೇಡ ಕಣೆ, ವಾಶ್ರೂಮ್ಗೆಲ್ಲ ಜಾಸ್ತಿ ಹೋಗಬೇಡ ಕಣೆ ಅಂತ ಹೇಳೋಳು. ಎಲ್ಲಿ ಡೆಲಿವರಿ ವಾಶ್ರೂಮಲ್ಲೇ ಆಗಿಬಿಡುತ್ತೆ ಅಂತ ಒಬ್ಬೊಬ್ಬರಿಗೆ ಏನೂ ಹೇಳೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ನಮ್ಮ ಅಮ್ಮಗೆ ನೋಡಿ, ನಂದು ಡೆಲಿವರಿ ಟೈಮಲ್ಲಿ ಮನೇಲೇ ಹುಟ್ಬಿಟ್ಟೆ ಅಂತೆ. ಹೊಟ್ಟೆ ನೋವು ಬಂದಿದ್ದ ತಕ್ಷಣವೇ ಇಮಿಡಿಯೇಟಾಗಿ ಮನೇಲೇ ಹುಟ್ಬಿಟ್ಟೆ. ಅದಕ್ಕೆ ಎಲ್ಲಿ ಮಗು ಬೇರೆ ಕೆಳಗೆ ಬೇಗ ಜಾರಿಬಿಡುತ್ತೆ ಅಂತ ನಾನು ಸೊಂಟ ನೋವು ಅಂತ ಜಾಸ್ತಿ ಮುಕ್ಕುರಿತಿದ್ದೆ. ಅದಕ್ಕೆ ನಮ್ಮ ಅಕ್ಕ, ಏ ಮುಕ್ಕುರಿಯೋದೆಲ್ಲ ಮಾಡಬಾರ್ದಮ್ಮ, ಮತ್ತು ಯಾಕೆ ಬೇಕು ಅಂತ ಹೇಳ್ಬಿಟ್ಟು ನಾನು ಸಡನ್ನಾಗಿ ಅಲ್ಲೇ ಬರ್ತೀನಿ, ನೀವು ಸಹಿತ ಬನ್ನಿ ಅಂತ ಫೋನ್ ಮಾಡಿದ್ಲು. ನಾನು ಸಹಿತ ಓ ಇದು ಡೆಲಿವರಿ ಟೈಮೇ ಅಂತ ಹೇಳಿಬಿಟ್ಟು ನಮ್ಮಮ್ಮ ಎಲ್ಲ ಪ್ಯಾಕಿಂಗ್ ಮಾಡ್ಕೋತಿದ್ರು. ಆವಾಗ ಲಾಸ್ಟಿಗೆ ನನಗೆ ವೈಟ್ ಡಿಸ್ಚಾರ್ಜ್ ಆಗಿ ಮತ್ತು ಬೇದಿನೂ ಸಹಿತ ಸ್ವಲ್ಪ ಸ್ವಲ್ಪ ಆಗ್ತಾಯಿತ್ತು ಫ್ರೆಂಡ್ಸ್. ಆ ಬೇದಿ ಆಗ್ತಿದ್ರೆ ಖಂಡಿತವಾಗಿಯೂ ಡೆಲಿವರಿ ಆಗುತ್ತೆ ಅಂತ ಅರ್ಥ. ನಿಮ್ಗೆ ಯಾವಾಗ ಬೇದಿ, ವೈಟ್ ಡಿಸ್ಚಾರ್ಜು, ಬ್ಲೀಡಿಂಗು, ಹೊಟ್ಟೆ ನೋವು ಬರ್ತಾಯಿದೆ, ಸೊಂಟ ನೋವು ಬರ್ತಾಯಿದೆ, ಮತ್ತು ಕುತ್ಕೊಳ್ಳೋದಕ್ಕಾಗೋದಿಲ್ಲ, ಇರಿಟೇಷನ್ ಆಗ್ತಾಯಿರುತ್ತೆ, ಆ ಟೈಮಲ್ಲಿ ನೀವು ಏನು ಹೆಂಗಾರಾಗಲಿ ನೀವು ಹೋಗ್ಬಿಡಬೇಕಾಗುತ್ತೆ. ಯಾವ ಟೈಮಲ್ಲಿ ಹೇಗೆ ಅಂತೆಲ್ಲ ಗೊತ್ತಾಗೋದಿಲ್ಲ. ಒಬ್ಬೊಬ್ಬರಿಗೆ ಬಿ ಪಿ ಲೋ ಇದ್ದವ್ರಿಗಂತೂ ಸ್ವಲ್ಪ ಡೇಂಜರ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮಗುಗೆ ಆಗಲಿ ತಾಯಿಗೆ ಆಗಲಿ ಸ್ವಲ್ಪ ಫುಲ್ಲು ಡೇಂಜರ್ ಅಂತಲೇ ಹೇಳ್ಬೋದು. ಅದಕ್ಕೆ ಹೇಳೋದು ಫ್ರೆಂಡ್ಸ್, ಮುಂಚೆಲೇ ನೀವು ಡೆಲಿವರಿ ಡೇಟ್ ಅಂತೂ ಯಾವತ್ತಿಗೂ ಸಹಿತ ನೆಂಚ ನೆಚ್ಕೊಂಡಿರಲೇಬೇಡಿ. ಮುಂದೆ ಆಗಲಿ ಹಿಂದೆ ಆಗಲಿ ಖಂಡಿತವಾಗಿ ಹೋಗಿ ನೀವು ಆ ಟೈಮಲ್ಲಂತೂ ಚೆಕಪ್ ಮಾಡಿಸ್ಕೊಂಡು ಬರಲೇಬೇಕಾಗುತ್ತೆ. ಆವಾಗ ನನಗೆ ಬೇದಿನೂ ಸ್ಟಾರ್ಟ್ ಆಯಿತು ಅಲ್ವ ಫ್ರೆಂಡ್ಸ್. ನನಗೆ ಹೋದ ಸರಿ ಯಶು ಡೆಲಿವರಿ ಟೈಮಲ್ಲಿ ಬೇದಿ ಆಗಿರಲಿಲ್ಲ. ನಮ್ಮ ಅಕ್ಕಗೆ ಹೇಳಿದೆ, ಹೌದು ಕಣೇ, ಡೆ ಇದು ಡೆಲಿವರಿ ಆಗೋದಕ್ಕೆ ಈ ರೀತಿ ಆಗ್ತಾಯಿದೆ, ಮಗು ತಿರುಗೋದಕ್ಕೆ ಈ ರೀತಿ ಆಗ್ತಾಯಿದೆ, ಬೇಗ ಬಂದ್ಬಿಡು, ಅಮ್ಮಂಗೆ ಕರ್ಕೊಂಡು ನಾನು ಸಹಿತ ಬಂದುಬಿಡ್ತೀನಿ ಅಂತ ರಂಗ ಕಾರು ಆ ಫ್ರೆಂಡ್ಗೆ ಹೇಳಿಬಿಟ್ಟಿದ್ದ ಮುಂಚೆಲೇ. ಆವಾಗ ನಾವು ಕಾರೆಲ್ಲ ಹತ್ಕೊಂಡು ಹೋದ್ವಿ ಫ್ರೆಂಡ್ಸ್. ಹೆಂಗಾರಾಗಲಿ ವಾಪಸ್ ಕಳಿಸಿರು ಪರವಾಗಿಲ್ಲ ಅಂತ ಹೋಗ್ಬಿಟ್ವಿ. ಆ ಟೈಮಲ್ಲಿ ಬೇರೆ ರಂಗ ಇಲ್ಲ, ನನಗೆ ರಂಗ ಬೇಕು ಬೇಕು ಅಂತ. ಆ ಟೈಮಲ್ಲಿ ಹಸ್ಬೆಂಡ್ ಇಲ್ಲ ಅಂದರೆ ಹೇಗಲ್ವಾ, ಆ ಟೈಮಲ್ಲಿ ರಂಗ ರಂಗ ಬೇಕು ಅಂತ. ನಮ್ಮಮ್ಮನೂ ಸಹಿತ ಎಲ್ಲರೂ ಸಹಿತ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಬೇದಿ ಸ್ವಲ್ಪ ಆಗ್ತಾಯಿತ್ತು. ಹಾಗೆ ಸ್ವಲ್ಪ ಸೊಂಟ ನೋವು ಇನ್ನೂ ಜಾಸ್ತಿ ಸ್ಟಾರ್ಟ್ ಆಗ್ತಾಯಿತ್ತು. ಇದೇ ಥರನೇ ಮಾಮೂಲಿ ಇನ್ನೂ ಒಂದು ಎರಡು ಮೂರು ದಿನ ಅಲ್ವಾ ಅಂತ ಹೇಳ್ಬಿಟ್ಟು ನಾವು ಕಾರಲ್ಲಿ ಹೋದ್ವಿ. ವಾಪಸ್ ಬರ್ತೀವೇನೋ ಅಂತ ಹೋದ್ವಿ ಫ್ರೆಂಡ್ಸ್. ಏಕೆಂತಂದರೆ ಯಶುದು ಹಿಂಗಾಗಿತ್ತಲ್ವ, ಮೂರು ದಿನ ವಾಪಸ್ ಕಳಿಸಿರಲ್ವ, ಇನ್ನೂ ಒಂದು ಇನ್ನೂ ಇಪ್ಪತ್ತು ದಿನ ಮುಂದೆ ಇದೆ, ಇನ್ನೂ ಇವಾಗಲೇ ಎಲ್ಲ ವಾಪಸ್ ಕಳಿಸ್ತಾರೇನೋ ಏನೋ, ಟ್ಯಾಬ್ಲೆಟ್ಸ್ ಏನಾದ್ರು ಕೊಟ್ಬಿಟ್ಟು ವಾಪಸ್ ಕಳಿಸ್ಬೋದು, ಇಂಜೆಕ್ಷನ್ ಏನಾದ್ರು ಕೊಟ್ಬಿಟ್ಟು ಸೊಂಟ ನೋವಿಗೆ ಕೊಡ್ತಾ ಕಳಿಸ್ತಾರೇನೋ ಅಂತ ಅಂದ್ಕೊಂಡೆ. ಆದರೆ ಹೋಗಿದ ತಕ್ಷಣವೇ ಅಲ್ಲಿ ನರ್ಸು ಹೋಗಿದ ತಕ್ಷಣವೇ ಚೆಕಪ್ ಮಾಡಿಸಿರು. ಅದು ನಂದು ರಿಪೋರ್ಟೆಲ್ಲ ಕೇಳಿದರು. ರಿಪೋರ್ಟೆಲ್ಲ ಕೇಳಿದ ನಂತರ, ಏನಮ್ಮ ಇನ್ನೂ ಇಪ್ಪತ್ತು ದಿನ ಐತೆ, ಈಗಲೇ ಬಂದುಬಿಟ್ಟಿದೆಯಾ, ಸೊಂಟ ನೋವು ಅಂತ ಇದೆಯಾ ಅಂತಂದರು. ಹ್ಞೂ ನರ್ಸ್, ನನಗೆ ತಡೆಯೋದಕ್ಕೆ ಆಗ್ತಾಯಿಲ್ಲ, ನೀವೇನಾದರೂ ಮಾಡಿ ನನಗೆ ಈಗಲೇ ಡೆಲಿವರಿ ಮಾಡಿ, ತಡೆಯೋದಕ್ಕೆ ಆಗ್ತಾಯಿಲ್ಲ. ಮತ್ತು ಅಲ್ಲಿ ಹೋಗಿದ ತಕ್ಷಣ ನನಗೆ ಬೇದಿ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್, ಜಾಸ್ತಿ ಬೇದಿ ಸ್ಟಾರ್ಟ್ ಆಯಿತು. ನಮ್ಮ ಅಕ್ಕನೂ ಸಹಿತ ವಾಶ್ರೂಮ್ ಒಳಗಡೆ ಬಂದುಬಿಟ್ಟು, ಏ ಜಾಸ್ತಿ ಮುಕ್ಕುರಿ ಬೇಡ ಕಣೆ, ಮುಕ್ಕುರಿ ಬೇಡ ಕಣೆ ಅಂತ ಹೇಳ್ತಾಯಿದ್ಲು. ಆವಾಗ ನರ್ಸ್ ಹೇಳಿದರು, ಹೌದು ಕಣಮ್ಮ, ನಿನಗೆ ಡೆಲಿವರಿ ಪೇಯ್ನ್ ಬಂದಿದೆ, ಇನ್ನೇನು ಹಾಫ್ ಆನ್ ಅವರ್ ಒಳಗಡೆ ನಿನಗೆ ಡೆಲಿವರಿ ಆಗಿಬಿಡುತ್ತೆ, ಹಿಂಗೆ ಮನೇಲಿದ್ದಿದ್ರೆ ನಿನಗೆ ಮನೇಲೇ ಡೆಲಿವರಿ ಆಗೋದೇನೋ ಅಂತ ಡ ನರ್ಸು ಸಹಿತ ಬೈತಾಯಿದ್ರು. ಅದಕ್ಕೆ ಹೇಳೋದು, ಮುಂಚೆಲೇ ನೀವು ಎಲ್ಲ ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್, ನಂತರ ಯಾರೂ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಅವರು ಸಹಿತ ಸಡನ್ನಾಗಿ ನಂದು ಡಾಕ್ಯುಮೆಂಟ್ಸ್ ಇಸ್ಕೊಂಡು, ಏನೆಲ್ಲ ಇದೆ ಡಾಕ್ಯುಮೆಂಟ್ಸ್ ಇಸ್ಕೊಂಡು ಎಲ್ಲ ಚೆಕ್ ಮಾಡಿ, ಸರಿ ಆಯಿತು ಅಮ್ಮ, ಇನ್ನೇನು ಹಾಫ್ ಆನ್ ಅವರಲ್ಲಿ ಆಗುತ್ತೆ, ಬಿಸಿ ಬಿಸಿ ಕಾಫಿ ಕುಡಿ, ಒಂದು ಎರಡು ಗ್ಲಾಸಷ್ಟು ಬಿಸಿ ಬಿಸಿ ಕಾಫಿ ಕುಡಿ, ಚೆನ್ನಾಗಿ ವಾಕ್ ಮಾಡು, ನೀನು ಎಷ್ಟು ಚೆನ್ನಾಗಿ ವಾಕ್ ಮಾಡ್ತೀಯ ಅಷ್ಟು ಬೇಗ ನಿನಗೆ ಡೆಲಿವರಿ ಆಗುತ್ತೆ, ಮಗು ಕೆಳಗೆ ಬಂದು ಫಿಕ್ಸಾಗಿ ಕುಂತುಬಿಟ್ಟಿದೆ ಅಂತ. ನಂದು ಎರಡು ಡೆಲಿವರಿಲೂ ಸಹಿತ ಮಗು ಹೆಡ್ ಬಂದುಬಿಟ್ಟು ಕೆಳಗಡೆ ಫಿಕ್ಸಾಗಿ ಕುಂತಿತ್ತು ಫ್ರೆಂಡ್ಸ್.
ಮಗು ಹೆಡ್ಡು ಫಿಕ್ಸಾಗಿ ಕೂಡಬೇಕು ಅಂದರೆ ನೀವು ಬಟರ್ಫ್ಲೈ ಎಕ್ಸಸೈಸ್ ಮಾಡಬೇಕಾಗುತ್ತೆ. ಈ ಒಂದು ಬಟರ್ಫ್ಲೈ ಎಕ್ಸಸೈಸ್ ಮಾಡೋದ್ರಿಂದ ಮಗು ಹೆಡ್ಡು ಚೆನ್ನಾಗಿ ಕೆಳಗಡೆ ಬಂದು ಕೂಡುತ್ತೆ. ನಾರ್ಮಲ್ ಡೆಲಿವರಿಗೆ ಬೇಗನೆ ಆಗಿಬಿಡುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರನೇ ಬಟರ್ಫ್ಲೈ ಎಕ್ಸಸೈಸ್ ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ ಸಿಗುತ್ತೆ. ನಾನು ಹಿಂದಿನ ಪ್ರೆಗ್ನೆನ್ಸಿ ವಿಡಿಯೋದಲ್ಲೂ ಸಹಿತ ಬಟರ್ಫ್ಲೈ ಎಕ್ಸಸೈಸನ್ನು ಸಹಿತ ಮಾಡಿದ್ದೀನಿ, ನೀವು ನೋಡ್ಕೊಳ್ಬೋದು. ಆವಾಗ ನನಗೆ ಇದಕ್ಕೆ ಕರ್ಕೊಂಡೋದ್ರು ಫ್ರೆಂಡ್ಸ್, ಹೆರಿಗೆ ರೂಮಿಗೆ ಕರ್ಕೊಂಡೋದ್ರು. ಹೆರಿಗೆ ರೂಮಿಗೆ ಕರ್ಕೊಂಡೋದ ನಂತರ ಇನ್ನೇನು ಡೆಲಿವರಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಚೆಕ್ ಮಾಡಿಬಿಟ್ಟು ಜಾಸ್ತಿ ಮುಕ್ಕುಡಿಯಮ್ಮ ಮುಕ್ಕುಡಿಯಮ್ಮ ಅಂತ ಹೇಳಿದರು. ಆವಾಗ ನನಗೆ ತಡೆಯೋದು ಹೊಟ್ಟೆ ನೋವು ಪಟ ಪಟ ಅಂತ ಬಂದುಬಿಡ್ತು ಫ್ರೆಂಡ್ಸ್. ಆ ಟೈಮಲ್ಲಿ ನಮ್ಮ ಅಕ್ಕ ಬೇರೆ ಒಳಗಡೆ ಯಾರೂ ಇರೋಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹೋದ್ಸರಿ ಡೆಲಿವರಿಯಲ್ಲಿ ನಮ್ಮ ಅಕ್ಕ ಇದ್ಲು, ನನಗೆ ಯಾರಾದ್ರು ಇರಬೇಕು, ಇಲ್ಲ ಅಂತಂದರೆ ಭಯ ಆಗಿಬಿಡುತ್ತೆ, ಏನು ಮಾಡ್ತಾರೆ ಏನೋ ಅಂತ ಭಯ ಆಗಿಬಿಡುತ್ತೆ ಫ್ರೆಂಡ್ಸ್. ಒಬ್ಬಳಿಗೆ ಹೋಗೋದಕ್ಕಂತೂ ಸರಿ ಸ್ವಲ್ಪ ಭಯ ಆಗ್ತಾಯಿರುತ್ತೆ. ಇಬ್ಬರೇ ಆಂಟಿದಿರಿದ್ದಿದ್ದು ಮತ್ತು ಒಬ್ಬರು ನರ್ಸ್ ಇದ್ದಿದ್ದು. ಆದರೂ ಸಹಿತ ನಮ್ಮ ಅಕ್ಕ ಇರಬೇಕಿತ್ತು ಅಂತ ಹೇಳ್ಬಿಟ್ಟು ನಾನು ಹಠ ಮಾಡಿ ಅಲ್ಲಿ ಸಿ ಸಿ ಕ್ಯಾಮ್ರಾ ಇರುತ್ತಮ್ಮ, ಇಲ್ಲಿ ಒಳಗಡೆ ಯಾರೂ ಅಲೋ ಮಾಡ್ಕೊಳ್ಳೋಂಗಿಲ್ಲ ಅಂತ. ಒಬ್ಬೊಬ್ಬರು ಹಾಸ್ಪಿಟಲ್ಲಿ ಒಂದೊಂದು ಥರ ಇರುತ್ತೆ ಅಲ್ವ ಫ್ರೆಂಡ್ಸ್. ಆದರೂ ಸಹಿತ ನಾನು ನಮ್ಮ ಅಕ್ಕನ್ನ ಒಳಗಡೆ ಸ್ವಲ್ಪ ಹೊತ್ತು ಅಷ್ಟೇ, ಜಾಸ್ತಿ ಹೊತ್ತು ಏನು ಬಿಡಲಿಲ್ಲ, ಸ್ವಲ್ಪ ಹೊತ್ತು ಡೆಲಿವರಿ ಆಗೋವರೆಗೂ ಬಿಟ್ಕೊಂಡು ಆಮೇಲೆ ಸ್ವಲ್ಪ ಚೆನ್ನಾಗಿ ಮುಕ್ಕುಡಿಯಮ್ಮ, ನೀನು ಎಷ್ಟು ಮುಕ್ಕುಡಿಯುತ್ತೀಯೋ ಅಷ್ಟು ಬೇಗ ಮಗು ಆಚೆ ಬಂದುಬಿಡುತ್ತೆ, ಹೆಡ್ಡು ಕೆಳಗಡೆನೇ ಇದೆ, ಜಾಸ್ತಿ ಮುಕ್ಕುಡಿ ನೀನು, ದೇವ್ರ ನೆನೆಸ್ಕೊಂಡು ಮತ್ತು ಯಾವ್ಯಾವ ದೇವರಿದೆ ಎಲ್ಲನೂ ಸಹಿತ ನೆನೆಸ್ಕೊಂಡು ಇದು ಮಾಡು ಅಂತ ಹೇಳ್ಬಿಟ್ಟು ಮುಕ್ಕುಡ್ದೆ ಫ್ರೆಂಡ್ಸ್. ಅವರು ಸಹಿತ ನರ್ಸು ತುಂಬ ಅಂದರೆ ತುಂಬ ಒಳ್ಳೆಯವರು. ನಮ್ಮೂರ ಸೈಡೆ ಹಾಸನ ಸೈಡೆ ಬಂದು ತುಂಬ ಅಂದರೆ ತುಂಬ ಒಳ್ಳೆಯವರು ಫ್ರೆಂಡ್ಸ್. ಲಾಸ್ಟಿಗೆ ಒಳಗೆ ಹೋಗಿದ ತಕ್ಷಣವೇ ಬೇಗನೆ ನನಗೆ ಡೆಲಿವರಿ ಆಯಿತು ಅಂತಲೇ ಹೇಳ್ಬೋದು. ಡೆಲಿವರಿ ಆಗಿ ಪಾಪುನೂ ಸಹಿತ ಹೆಲ್ದಿಯಾಗಿ ಹುಟ್ಟಿತು ಫ್ರೆಂಡ್ಸ್. ನಾನು ಡೆಲಿವರಿ ಆಗೋದಿಲ್ಲ ಅಂತ ಮನೆಯಲ್ಲೇ ಉಳ್ಕೊಂಡಿದ್ದರೆ ಖಂಡಿತವಾಗಿಯೂ ಮನೆಯಲ್ಲೇ ಡೆಲಿವರಿ ಆಗ್ತಿತ್ತು, ಇಲ್ಲ ಅಂತಂದರೆ ನನಗೆ ಏನಾದ್ರು ಆಗ್ತಿತ್ತು ಫ್ರೆಂಡ್ಸ್. ನನಗೆ ಬಿ ಪಿ ಜಾಸ್ತಿ ಇಲ್ಲ, ಕಡಿಮೆ ಇಲ್ಲ, ಬಿ ಪಿ ಕರೆಕ್ಟಾಗೇ ಇತ್ತು. ಆದರೆ ಯಾವ ಟೈಮಲ್ಲಿ ಹೆಂಗೆ ಅಂತ ಗೊತ್ತಾಗೋದಿಲ್ಲ ನನಗೆ. ಸಡನ್ನಾಗಿ ತಲೆ ಸುತ್ತಬಿಡ್ತು, ಮನೇಲಿ ತಲೆ ಸುತ್ತಬಿಡ್ತು ಅಲ್ವಾ. ಅಲ್ಲೇ ಏನಾದ್ರು ಇನ್ನೂ ಡೆಲಿವರಿ ಡೇಟ್ ಮುಂದೆ ಇದೆ ಅಂತ ಉಳ್ಕೊಂಡಿದ್ರೆ ನನಗೆ ಗೊತ್ತಿಲ್ಲ ನಾನು ಏನಾಗ್ತಿದೆಯೋ ಏನೋ ಅಂತ ಗೊತ್ತಿರಲಿಲ್ಲ ಫ್ರೆಂಡ್ಸ್. ಅದಕ್ಕೆ ಹೇಳೋದು, ಮುಂಚೆನೇ ನೀವೆಲ್ಲ ಪ್ಲ್ಯಾನಿಂಗ್ ಮಾಡ್ಕೊಂಡು ಡೆಲಿವರಿ ಡೇಟ್ ಯಾವಾಗಲೇ ಇರಲಿ, ನೀವು ಹೊಟ್ಟೆ ನೋವು ಇಲ್ಲ ಸೊಂಟ ನೋವು ಭೇದಿ ಆಗ್ತಾಯಿದೆ, ಬ್ಲೀಡಿಂಗ್ ಹೋಗ್ತಾಯಿದೆ ಅಂದರೆ ನೀವು ಡಾಕ್ಟರ್ ಹತ್ರ ತೋರಿಸ್ಕೊಳ್ಳೇಬೇಕಾಗುತ್ತೆ. ಯಾವತ್ತೂ ಈ ರೀತಿ ಮಾಡೋದಕ್ಕೆ ಹೋಗಲೇಬೇಡಿ. ಆಮೇಲೆ ಆರಾಮ್ಸಾಗಿ ಬೇಗನೆ ನಾರ್ಮಲ್ ಡೆಲಿವರಿನೂ ಸಹಿತ ಆಯಿತು ಫ್ರೆಂಡ್ಸ್. ಆ ಹೆಣ್ಮಗನೂ ಸಹಿತ ಹುಟ್ಟಿತು, ತುಂಬ ಖುಷಿ ಆಯಿತು. ಪಾಪು ತುಂಬ ಫೇರಾಗಿ ತುಂಬ ವೈಟ್ಗೆ, ಸ್ವಲ್ಪ ವೆಯ್ಟ್ ಕಡಿಮೆ ಇದ್ಲು ಅವಳು. ಇವಾಗ ಸ್ವಲ್ಪ ಜಾಸ್ತಿ ವೆಯ್ಟ್ ಗೇನ್ ಆಗಿರೋದು. ಎಲ್ಲರೂ ಹೇಳ್ತಿದ್ರೆ ವೆಯ್ಟ್ ಗೇನು ಪಾಪು ಮುಂಚೆಯಿಂದ ಇತ್ತು ಅಂತ. ಪಾಪು ಮುಂಚೆ ಎರಡು ಕಾಲು ಕೆ ಜಿ ಇದ್ಲು ಅಷ್ಟೇ ಫ್ರೆಂಡ್ಸ್, ಜಾಸ್ತಿ ಏನು ಇರಲಿಲ್ಲ. ಇದು ಒಂದು ನನ್ನ ಡೆಲಿವರಿ ಸ್ಟೋರಿ ಫ್ರೆಂಡ್ಸ್. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾರು ಸಹಿತ ಲೇಜಿತನ ಮಾಡೋಕ್ಕೆ ಹೋಗ್ಬೇಡಿ.
ಮತ್ತು ಯಾವ ಟೈಮಲ್ಲಿ ಹೇಗಾಗುತ್ತೆ ಅಂತ ಗೊತ್ತಾಗೋದಿಲ್ಲ. ಒಬ್ಬೊಬ್ಬರಿಗೆ ಹೆಲ್ತು ಬೇರೆ ಥರನೇ ಇರುತ್ತೆ, ಒಬ್ಬೊಬ್ಬರು ಬಾಡಿನೇ ಬೇರೆ ಥರ ಇರುತ್ತೆ. ಸಿಸರಿಂಗ್ ಒಬ್ಬೊಬ್ರಿಗೆ ಸಿಸರಿಂಗ್ ಅಂತ ಹೇಳಿರ್ತಾರೆ, ಆದರೂ ಸಹಿತ ನೀವು ಹೋಗಿ ಡಾಕ್ಟರ್ನ ಒಂದ್ಸರಿ ಭೇಟಿ ಮಾಡಿ ಚೆಕಪ್ ಮಾಡಿಸ್ಕೊಂಡ್ರೆ ಗೊತ್ತಾಗೋದು ಡೆಲಿವರಿ ಟೈಮ್ ಬಂದಿದೆಯಾ ಇಲ್ವಾ ಅಂತ. ನಾನಂತೂ ಇನ್ನೊಂದು ಸ್ವಲ್ಪ ಹೊತ್ತು ಇದ್ದಿದ್ರೆ ಅಷ್ಟೇ ಫ್ರೆಂಡ್ಸ್, ಹೇಗೋ ಕಾರ್ ಮಾಡ್ಕೊಂಡು ಕರ್ಕೊಂಡು ಹೋಗೋ ಹೊತ್ತಿಗೆ ನನಗೆ ಬೇಗನೆ ಡೆಲಿವರಿ ಆಗಿ ತುಂಬ ಹೆಲ್ದಿಯಾಗಿ ಪಾಪುನೂ ಸಹಿತ ಆಚೆ ಬಂತು ಅಂತಲೇ ಹೇಳ್ಬೋದು. ನಮಗೆ ಉಸಿರು ಕಟ್ಬಿಟ್ರೆ ಮಗು ಮೇಲೆ ಹೊರ್ಟೋಗ್ಬಿಟ್ಟು ತುಂಬ ಅಂದರೆ ತುಂಬ ಅದು ಹೇಳ್ಬಾರ್ದು ಫ್ರೆಂಡ್ಸ್, ಬಾಯಿ ಬಿಟ್ಟು ಹೇಳ್ಬಾರ್ದು, ತುಂಬ ಅಂದರೆ ತುಂಬ ಎಫೆಕ್ಟ್ ಆಗಿಬಿಡುತ್ತೆ ನಮಗೆ. ಅದಕ್ಕೋಸ್ಕರನೇ ಉಸಿರು ಮೇಲಕ್ಕೆ ತೊಗೋಬಾರ್ದು. ಯಾರದೇ ಹೊಟ್ಟೆ ನೋವು ಬಂದಿದೆ ಮತ್ತು ಏನೇ ಡೆಲಿವರಿ ಟೈಮ್ ಆಗ್ತಾಯಿದೆ ಅಂತಂದರೆ ಉಸಿರು ಮಾತ್ರ ಮೇಲೆ ತಗೊಳಕ್ಕೆ ಹೋಗಬಾರ್ದು. ಅದಕ್ಕೆ ಸ್ವಲ್ಪ ನಾವು ಆರಾಮ್ಸೆಯಾಗಿ ನೋಡ್ಕೊಂಡು ನಾವು ಡಾಕ್ಟರ್ ಹತ್ರ ಮುಂಚೆಲೇ ಹೋಗಬೇಕಾಗುತ್ತೆ ಫ್ರೆಂಡ್ಸ್. ಇದು ನನ್ನ ಡೆಲಿವರಿ ಸ್ಟೋರಿ ಸ್ಟೋರಿ ಆಗಿತ್ತು. ಹೇಗಿತ್ತು ಅಂತ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಹಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ. ಇದೇ ಥರ ಹೆಚ್ಚಾಗಿ ನಾನು ವೀಡಿಯೋಸ್ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ಪ್ಲೀಸ್ ನನಗೋಸ್ಕರನಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಡೆಲಿವರಿ ಲೈಫ್ ಲೈಫ್ ಸ್ಟೈಲ್ ಹೇಗಿತ್ತು ಅಂತೆಲ್ಲ ಸಹಿತ ಚಿಕ್ಕದಾಗಿ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಪ್ರೆಗ್ನೆನ್ಸಿ ಇದ್ದೀರಾ, ಪ್ರೆಗ್ನೆನ್ಸಿ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ನೀವು ಮನೇಲೇ ಉಳ್ಕೊಬೇಡಿ. ಏನೇನು ಪೇಯ್ನ್ ಬಂದರೂ ಸಹಿತ ಮನೇಲಿ ಉಳ್ಕೊಬೇಡಿ. ಇನ್ನೂ ಒಂದು ವಾರ ಮುಂಚೆ ಇದೆ ಅಂದರೂ ಸಹಿತ ನೀವು ಮನೇಲಂತೂ ಖಂಡಿತವಾಗಿ ಉಳ್ಕೊಬೇಡಿ, ಹಾಸ್ಪಿಟಲ್ಗೆ ಹೋಗಿ ಚೆಕಪ್ ಮಾಡಿಸ್ಕೊಳ್ಬೇಕಾಗುತ್ತೆ. ಇದು ನನ್ನ ಡೆಲಿವರಿ ಸ್ಟೋರಿ ಆಗಿತ್ತು ಫ್ರೆಂಡ್ಸ್. ಎಷ್ಟೋ ಜನ ಕೇಳ್ತಾ ಇದ್ದೀರಿ ಫ್ರೆಂಡ್ಸ್, ಆ ಸಿಸ್ಟರ್ ನಿಮ್ಮದು ಡೆಲಿವರಿ ಸ್ಟೋರಿನ ಸಹಿತ ಹೇಳ್ಕೊಳ್ಳಿ, ನಮಗೂ ಸಹಿತ ಹೆಲ್ಪ್ಫುಲ್ ಆಗುತ್ತೆ ಅಂತ ಪ್ರೆಗ್ನೆನ್ಸಿಯವರು ಕೇಳ್ತಾ ಇದ್ದೀರಿ ಫ್ರೆಂಡ್ಸ್. ನನ್ನ ಡೆಲಿವರಿ ಸ್ಟೋರಿನೂ ಸಹಿತ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ.